ಶಿರನಾಳ ಗ್ರಾಮದಲ್ಲಿ ಕಳ್ಳರು ಕೈಚಳಕ ತೋರಿಸಿದ್ದಾರೆ. ಎಂಟು ಲಕ್ಷ ಎಪ್ಪತ್ತೊಂದು ಸಾವಿರ ಮೌಲ್ಯದ ಚಿನ್ನ, ಬೆಳ್ಳಿ, ಹಣ ದೋಚಿ ಪರಾರಿಯಾಗಿದ್ದಾರೆ. ಇಂಡಿ ಕೆಎಸ್ಆರ್ಟಿಸಿ ಡಿಪೋದಲ್ಲಿ ಟ್ರಾಫಿಕ್ ಕಂಟ್ರೋಲರ್ ಕಾರ್ಯನಿರ್ವಹಿಸ್ತಾ ಇರುವ ಶಿರನಾಳ ಗ್ರಾಮದ ಲವಾವಿ ಶಿವಶರಣ ಎನ್ನುವವರ ಮನೆಗೆ ನುಗ್ಗಿದ ಕಳ್ಳರು ಬರೋಬ್ಬರಿ ಏಳು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಮೌಲ್ಯದ ಚಿನ್ನ, ಬೆಳ್ಳಿ, ಒಂದು ಲಕ್ಷ ಐವತ್ನಾಲ್ಕು ಸಾವಿರ ರೂಪಾಯಿ ನಗದು ದೋಚಿ ಪರಾರಿಯಾಗಿರುವ ಘಟನೆ ಶನಿವಾರ ತಡರಾತ್ರಿ ಸಂಭವಿಸಿದೆ. ಮನೆಯಲ್ಲಿ ಕುಟುಂಬಸ್ಥರು ರಾತ್ರಿ ಮೊದಲ ಮಹಡಿಯಲ್ಲಿ ಮಲಗಿದ್ದಾರೆ. ಅದನ್ನ ಮನಗಂಡ ಕಳ್ಳರು ತಡೆಗೋಡೆಗೆ ದಾಟಿ ಒಳಗೆ ನುಗ್ಗಿ ಬಾಗಿಲು ಮುರಿದು ಮನೆಯಲ್ಲಿರುವ ಟಿಜುರಿ ಮುರಿದು ಅದರಲ್ಲಿರುವ ಒಂದು ನೂರ ಹದಿನೆಂಟು ಗ್ರಾಂ ಚಿನ್ನಾಭರಣ ಮತ್ತು ಹತ್ತೊಂಬತ್ತು ಗ್ರಾಂ ನಾಲ್ಕು ಬ್ರಾಸ್ಲೆಟ್ಗಳು ಮತ್ತು ಮೂವತ್ತು ಕಾಲುಂಗುರ ಹಾಗೂ ನಗದು ಒಂದು ಲಕ್ಷ ಐವತ್ನಾಲ್ಕು ಸಾವಿರ ರೂಪಾಯಿ ಸೇರಿ ಒಟ್ಟು ಎಂಟು ಲಕ್ಷ ಎಪ್ಪತ್ತೊಂದು ಸಾವಿರ ರೂಪಾಯಿ ಮೌಲ್ಯದ ನಗದು ಆಭರಣಗಳನ್ನು ದೋಚಿ ಪರಾರಿಯಾಗಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಘಟನಾ ಸ್ಥಳಕ್ಕೆ ಕ್ರೈಂ ಹೆಚ್ಚುವರಿ S P Ramanagouda Hatti, D S P H S Jagadish, C P I Suresh Bendagumbal, Jalaki P S I Manjunath Patil ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಘಟನಾ ಸ್ಥಳಕ್ಕೆ ಶ್ವಾನ ಹಾಗೂ ಬೆರಳಚ್ಚು ತಜ್ಞರು ಭೇಟಿ ನೀಡಿದ್ದಾರೆ. ಈ ಪ್ರಕರಣ ಜಳಕಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದೆ. ವರದಿ ಶಂಕರಗೌಡ ಹಚಡದ್.